ಒಂದೇ ನಿಮಿಷ, ಗ್ರೂಪಿಗೆ ಲಿಂಕ್ ಹಾಕ್ತೀನಿ, ಪಟ್ಟಣ ಶೇರ್ ಮಾಡ್ತೀನಿ. ಆ ಗ್ರೂಪಲ್ಲಿ ಬಂತ ನೋಡಿ, ಲಿಂಕು ಶೇರ್ ಮಾಡ್ಕೊಳ್ಳಿ. ಅಲ್ಲ, ಗ್ರೂಪಲ್ಲಿ ಲಿಂಕ್ ಬಂದಿದೆ, ಚೆಕ್ ಮಾಡ್ಕೊಳ್ಳಿ, ಬೇಗ ಶೇರ್ ಮಾಡಿ. ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ, ಬೇಗ ಶೇರ್ ಸರ್, ಬೇಗ ಲಿಂಕ್ ಶೇರ್ ಮಾಡ್ಕೊಳ್ಳಿ, ಬೇಗ ಶೇರ್ ಮಾಡಿ. ಜಾಸ್ತಿ ಫುಲ್ ಜಾಸ್ತಿ ಇಲ್ಲ ಸರ್, ಒಂದೇ ನಿಮಿಷ. Okay sir, begin.
ಎಲ್ಲರಿಗೂ ನಮಸ್ಕಾರ. ಸಮೃದ್ಧ ಕರ್ನಾಟಕ ಥಿಂಕ್ ಫಾರ್ the future ಎಂಬ ಶೀರ್ಷಿಕೆಯಡಿ ನಡೆಸಿಕೊಂಡು ಬರ್ತಿರ್ತಕ್ಕಂಥ ಒಂದು ಲಕ್ಕಿ ಡ್ರಾನ ಇಂದಿಗೆ ಕರೆಕ್ಟಾಗಿ ಇಂದಿಗೆ ಸರಿಯಾಗಿ ಒಂದು ವರ್ಷವನ್ನ ಪೂರೈಸಿದೆ. ಈ ಒಂದು ಕಳೆದ ನವೆಂಬರ್ 10, 2024ರಲ್ಲಿ ಪ್ರಾರಂಭವಾದಂತಹ ಈ ಲಕ್ಕಿ ಡ್ರಾ 12 ತಿಂಗಳ ಡ್ರಾ ಅನ್ನ ಮುಗಿಸಿದ್ದು, ಇದೀಗ 13ನೇ ತಿಂಗಳ ಡ್ರಾನಲ್ಲಿ ನಾವು ಸೇರಿದ್ದೇವೆ. ಇಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತೇವೆ. ಹಾಗೆ ನೇರ ಪ್ರಸಾರದಲ್ಲಿ ವೀಕ್ಷಿಸ್ತಾ ಇರ್ತಕ್ಕಂತಹ ಎಲ್ಲ ಈ ಒಂದು ಸಮೃದ್ಧ ಕರ್ನಾಟಕ ಸ್ಕೀಮ್ನ ಸದಸ್ಯರೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತೇವೆ. ಈ ಒಂದು ವರ್ಷದಲ್ಲಿ ಒಂದು ವಿಶೇಷ ಡ್ರಾ ಅನ್ನು ಕೂಡ ನಡೆಸಿದ್ವಿ. ಕಳೆದ ತಿಂಗಳ 15ನೇ ತಾರೀಕು ದೀಪಾವಳಿ ವಿಶೇಷ ಡ್ರಾ, ಅದರಲ್ಲಿ ಕೂಡ ಅನೇಕ ಮಂದಿ ಭಾಗವಹಿಸಿದ್ರಿ. ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸ್ತಾ ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಭಾಸ್ಕರ್ ನಾಯ್ಡುರವರು, ಸಮಾಜ ಸೇವಕರು ಹಾಗೂ ಅಧ್ಯಕ್ಷರು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಟ್ರಸ್ಟ್. ಅವರನ್ನು ಆತ್ಮೀಯವಾಗಿ ಒಂದು ವೇದಿಕೆಗೆ ಸ್ವಾಗತಿಸುತ್ತೇವೆ. ಹಾಗೆ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಲೋಹಿತ್ ರವರು, ಬಿಜೆಪಿ ಮುಖಂಡರು ಸಕಲೇಶ್ಪುರ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇವೆ. Sir, welcome sir.
ಹಾಗೆ ನಮ್ಮೊಟ್ಟಿಗಿದ್ದಾರೆ ಚಿರಪರಿಚಿತರು, ಉದ್ಯಮಿಗಳು ಶ್ರೀಯುತ ಪ್ರೇಮ್ ಕುಮಾರ್ ಅವರು. ಅವರನ್ನು ಕೂಡ ಆತ್ಮೀಯವಾಗಿ ಈ ಒಂದು ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಇಸ್ರಾರ್ ಪಾಷಾರ್ ಅವರು. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಅಷ್ಟೇ ಅಚ್ಚುಕಟ್ಟಾದಂತಹ ಆಯೋಜನೆಯನ್ನು ಮಾಡಿದ್ದಾರೆ. ಈ ಒಂದು ಸ್ಕೀಮ್ನಲ್ಲಿ ಅನೇಕ ಜನರು ಈ ಒಂದು ಸ್ಕೀಮ್ನ ಲಾಭವನ್ನು ಪಡೆದುಕೊಂಡಿದ್ದಾರೆ ಅಂತ ತಿಳಿಸಲಿಕ್ಕೆ ಹೆಮ್ಮೆ ಆಗ್ತದೆ. ಹಾಗೆ ಈ ತಿಂಗಳ ಒಟ್ಟು ಡ್ರಾಗಳ ಸಂಖ್ಯೆ 16. 16ರಲ್ಲಿ 5 ಸರ್ಪ್ರೈಸ್ ಗಿಫ್ಟ್ನ ವಿಜೇತರಿಗೆ ದೊರೆಯುತ್ತೆ ಚಿನ್ನದ ಉಂಗುರ. ಹಾಗೆ 10 ಜನ ಸರ್ಪ್ರೈಸ್ ಗಿಫ್ಟ್ನ ವಿಜೇತರಿಗೆ ದೊರೆಯುತ್ತದೆ ಎಲೆಕ್ಟ್ರಾನಿಕ್ ಉಪಕರಣಗಳು. ಹಾಗೂ ಈ ತಿಂಗಳ ಬಂಪರ್ ಬಹುಮಾನ ಫರ್ನಿಚರ್ ಕಾಂಬೋ ಕಿಟ್. ಈ ಒಂದು ಫರ್ನಿಚರ್ ಕಾಂಬೋನಲ್ಲಿ ಒಂದು ಡಬಲ್ ಕಾಟ್, ಹಾಗೆ ವಾರ್ಡ್ರೋಬ್, 3 ಡೋರ್ನ ವಾರ್ಡ್ರೋಬ್, ಡೈನಿಂಗ್ ಟೇಬಲ್ ಹಾಗೂ 3 ಸೀಟರ್ ಸೋಫಾ ಈ ತಿಂಗಳ ಫರ್ನಿಚರ್ ಕಾಂಬೋ ಬಂಪರ್ ಬಹುಮಾನದ ವಿಜೇತರಿಗೆ ದೊರೆಯುವಂತಹ ಬಹುಮಾನಗಳಾಗಿದೆ. ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ನವೀದ್ ರವರಿದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಈ ತಿಂಗಳ ಒಟ್ಟು ಡ್ರಾಗಳ ಸಂಖ್ಯೆ 16, 5 ಚಿನ್ನದ ಉಂಗುರ, 10 ಜನರಿಗೆ ಎಲೆಕ್ಟ್ರಾನಿಕ್ ಉಪಕರಣಗಳು ಹಾಗೂ ಮತ್ತೊಂದು ಬಂಪರ್ ಬಹುಮಾನದ ವಿಜೇತರಿಗೆ ದೊರೆಯುತ್ತದೆ ಫರ್ನಿಚರ್ ಕಾಂಬೋ. ಹಾಗಾದ್ರೆ ಈ ಒಂದು ಲಕ್ಕಿ ಡ್ರಾನ ಪ್ರಕ್ರಿಯೆಯನ್ನ ಮುಂದುವರಿಸೋಣ. ಮೊದಲಿಗೆ ಇಲ್ಲಿ ನಾವು ಕ್ರಮವಾಗಿ ಕಾಯಿನ್ಗಳನ್ನ ಜೋಡಿಸಿದ್ದೇವೆ. ತಮ್ಮ ಕಾಯಿನ್ಗಳನ್ನ ನೇರ ಪ್ರಸಾರದಲ್ಲಿ ತೋರಿಸಿ ಈ ಒಂದು ಆಯ್ಕೆ ಪ್ರಕ್ರಿಯೆಯ ಡಬ್ಬಿಗೆ ಹಾಕ್ತವೆ. ನಿಮ್ಮ ಸಂಖ್ಯೆ ಇರುವುದನ್ನ ಖಾತ್ರಿಪಡಿಸಿಕೊಳ್ಳಿ. ಮೊದಲಿಗೆ 1ರಿಂದ 100ರ ಒಳಗಿನ ಸಂಖ್ಯೆಗಳು,
ಹತ್ರ ಬನ್ನಿ.
1ರಿಂದ 100ರ ಸಂಖ್ಯೆ ಕಾಯಿನ್ಗಳನ್ನು ಹಾಕ್ತಿದ್ದೇವೆ. ಮುಂದುವರೆದಂತೆ 101ರಿಂದ 200ರ ಸಂಖ್ಯೆಯ ಕಾಯಿನ್ಗಳು.
ಹಿಂಗಡಿ.
ಸ್ವಲ್ಪ zoom. Okay, pass.
ಮುಂದುವರೆದಂತೆ ಮುಂದಿನ ಕ್ರಮಾಂಕ 201ರಿಂದ 300 ಈ ಸಂಖ್ಯೆಗಳ ಕಾಯಿನ್ಗಳನ್ನು ಕೂಡ ಹಾಕ್ತಾ ಇದ್ದೇವೆ.
Okay, pass.
ಮುಂದಿನ ಕ್ರಮಾಂಕ 301ರಿಂದ 310, ಈ ಸಂಖ್ಯೆಯ ಕಾಯಿನ್ಗಳನ್ನು ಕೂಡ ಹಾಕಿದ್ದೇವೆ. ನಂತರದ ಕ್ರಮಾಂಕ 401ರಿಂದ 500. ಈ ಸಂಖ್ಯೆಯ ಕಾಯಿನ್ಗಳನ್ನು ಕೂಡ ಹಾಕಿದ್ದೇವೆ. 501ರಿಂದ 600ರ ಕಾಯಿನ್ಗಳು.
ಜಸ್ಟ್ ಕೊಡಲಿ ಯಾರಿಗೆ ಎಲ್ಲ ಮಂಜು ತೆಕ್ಕೊಡಲ್ಲೇ ಆ ಕಡೆಯಿಂದ.
ಈ ಕಾಯಿನ್ಗಳನ್ನು ಕೂಡ ಹಾಕಿದ್ದೇವೆ. ನಂತರದ ಕ್ರಮಾಂಕ 601ರಿಂದ 700. ವಿಶೇಷವಾಗಿ ಗಮನಿಸಬೇಕು, ಕೆಲವೊಂದು ಸಂಖ್ಯೆಗಳಿಗೆ ಸಂಖ್ಯೆಯ ಕೆಳಭಾಗದಲ್ಲಿ ಮಾರ್ಕಿಂಗ್ ಅನ್ನು ಮಾಡಲಾಗಿದೆ, ಅದು ನಿಮ್ಮ ಗಮನಕ್ಕಿರಲಿ. 601ರಿಂದ 700. ಮುಂದಿನ ಕ್ರಮಾಂಕ 701ರಿಂದ 800ರ ಸಂಖ್ಯೆಯ ಕಾಯಿನ್ಗಳು. ನಂತರದ ಸಂಖ್ಯೆಗಳು 800ರ ಸಂಖ್ಯೆಗಳು 800ರಿಂದ 801ರಿಂದ 900. ಮುಂದುವರೆದಂತೆ 900ರಿಂದ 1000. ಇಲ್ಲಿ ಕೂಡ ಕೆಲವೊಂದು ಸಂಖ್ಯೆಗಳಿಗೆ ಮಾರ್ಕಿಂಗ್ ಅನ್ನು ಮಾಡಿದೆ, ಆ ಮಾರ್ಕಿಂಗ್ ಸಂಖ್ಯೆ ಕೆಳಭಾಗದಲ್ಲಿದೆ, ಅದನ್ನು ಗಮನಿಸಬೇಕು. ಮುಂದಿನ ಸಂಖ್ಯೆಗಳ ಕ್ರಮಾಂಕ 4 ಅಂಕಿಯ ಸಂಖ್ಯೆಗಳು 1001ರಿಂದ 1100. ಈ ಸಂಖ್ಯೆಯ ಎಲ್ಲ ಕಾಯಿನ್ಗಳನ್ನ ಹಾಕಿದ್ದೇವೆ. ಈ ಬಾರಿ ಕೆಲವೊಬ್ಬರು 7ನೇ ತಾರೀಕಿನ ನಂತರದಲ್ಲಿ ಪೇಮೆಂಟ್ ಅನ್ನು ಮಾಡಿದಂತವರ ಕಾಯಿನ್ಗಳನ್ನ ಸರ್ಪ್ರೈಸ್ ಗಿಫ್ಟ್ಗೆ ಪರಿಗಣಿಸಲಿಲ್ಲ, ಅವರ ಕಾಯಿನ್ಗಳನ್ನ ಬಂಪರ್ ಬಹುಮಾನಕ್ಕೆ ಪರಿಗಣಿಸುವಂತ ತಿಳಿಸ್ತಾ ಇದೀಗ ಸರ್ಪ್ರೈಸ್ ಬಹುಮಾನದ ಅರ್ಹ ಸದಸ್ಯರ ಕಾಯಿನ್ಗಳನ್ನ ಈ ಅದೃಷ್ಟದ ಡಬ್ಬಿಯಲ್ಲಿ ಹಾಕ್ತಾ ಇದ್ದೇವೆ. ಇದೀಗ ಅದೃಷ್ಟದ ಡಬ್ಬಿಯಲ್ಲಿ ಎಲ್ಲ ಕಾಯಿನ್ಗಳನ್ನು ಕೂಡ ಹಾಕಲಾಗಿದೆ. ಮುಂದುವರಿಸೋಣ. ಈ ತಿಂಗಳ ಒಟ್ಟು ಡ್ರಾಗಳು 16, 5 ಚಿನ್ನದ ಉಂಗುರ, 10 ಜನರಿಗೆ ಎಲೆಕ್ಟ್ರಾನಿಕ್ ಉಪಕರಣಗಳು ಹಾಗೆ ಒಬ್ಬ ಬಂಪರ್ ಬಹುಮಾನದ ವಿಜೇತರಿಗೆ ಫರ್ನಿಚರ್ ಕಾಂಬೋ ಈ ತಿಂಗಳ ಡ್ರಾ ಆಗಿರ್ತದೆ. ಪ್ರಾರಂಭವಾಗಿ ಮೊದಲಿಗೆ ಚಿನ್ನದ ಉಂಗುರದ ವಿಜೇತರ ಆಯ್ಕೆಯನ್ನು ಮಾಡೋಣ. ಮೊದಲಿಗೆ ಶ್ರೀಯುತ ಭಾಸ್ಕರ್ ನಾಯ್ಡುರವರು ಈ ಒಂದು ಆಯ್ಕೆಯನ್ನ ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಸರ್ ಬನ್ನಿ.
ಭಾಸ್ಕರ್ ನಾಯ್ಡು ಅವರು ಈ ಒಂದು ಮೊದಲ ಚಿನ್ನದ ಉಂಗುರದ ವಿಜೇತರ ಆಯ್ಕೆಯನ್ನ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಬಹಳ ಪಾರದರ್ಶಕ ಹಾಗೂ ನೇರ ಪ್ರಸಾರದಲ್ಲಿ ನಡೀತಿರ್ತಕ್ಕಂತಹ ಈ ಒಂದು ಅಚ್ಚುಕಟ್ಟಾದಂತಹ ಆಯ್ಕೆ ಪ್ರಕ್ರಿಯೆಯ ಮೊದಲ ಚಿನ್ನದ ಉಂಗುರದ ವಿಜೇತರ ಸಂಖ್ಯೆ 614, 614, 614. ಅಭಿನಂದನೆಗಳು. ಹತ್ತಿರದಲ್ಲೇ ಇದ್ರೆ ಬಂದು ಬಹುಮಾನವನ್ನ ಪಡೆದುಕೊಳ್ಬೇಕು. ಮುಂದಿನ ಆಯ್ಕೆಯನ್ನ ಶ್ರೀಯುತ ಲೋಹಿತ್ ರವರು ನಡೆಸ್ಕೊಳ್ಬೇಕಂತ ಕೇಳ್ಕೊಳ್ತೇನೆ. ಲೋಹಿತ್ ರವರ ಕೈ ಸೇರಿದಂತಹ ಸಂಖ್ಯೆ 900ರ ಗಡಿಯನ್ನು ದಾಟಿದೆ. 923, 923. ಅಭಿನಂದನೆಗಳು ಅದೃಷ್ಟಶಾಲಿ ವಿಜೇತರಿಗೆ. ಮುಂದಿನ ಆಯ್ಕೆಯನ್ನ ಪ್ರೇಮ್ ಕುಮಾರ್ ಅವರು ನಡೆಸ್ಕೊಳ್ಬೇಕಂತ ಕೇಳ್ಕೊಳ್ತೇನೆ. ಅವರ ಕೈ ಸೇರಿದಂತಹ ಅದೃಷ್ಟಶಾಲಿ ಸಂಖ್ಯೆ ಮೊದಲ ಸಂಖ್ಯೆ 614 ಆಗಿತ್ತು. ಇದು 613, 613, 613. ಅಭಿನಂದನೆಗಳು. ಮುಂದಿನ ಆಯ್ಕೆಯನ್ನ ಇಸ್ರಾರ್ ಪಾಷರ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಸರ್, ಇಸ್ರಾರ್ ಅವರ ಕೈ ಸೇರಿದಂತಹ ಅದೃಷ್ಟಶಾಲಿ ಸಂಖ್ಯೆ 900ರ ಗಡಿ ದಾಟಿದೆ. 905, 905, 905. ಅಭಿನಂದನೆಗಳು. ಈ ತಿಂಗಳ ಡ್ರಾನ ಕೊನೆಯ ಚಿನ್ನದ ಉಂಗುರದ ಸರ್ಪ್ರೈಸ್ ಗಿಫ್ಟ್ನ ವಿಜೇತರ ಆಯ್ಕೆ ನದೀಮ್ ರವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಅವರ ಕೈ ಸೇರಿದ ಅದೃಷ್ಟಶಾಲಿ ಸಂಖ್ಯೆ 7 3, ಕೊನೆಯಲ್ಲಿ ಮತ್ತೊಮ್ಮೆ 7, 737, 737.
ಅಭಿನಂದನೆಗಳನ್ನ ಸೂಚಿಸ್ತಾ ಇದ್ದೇವೆ. ಈ ತಿಂಗಳ ಚಿನ್ನದ ಉಂಗುರದ ಅದೃಷ್ಟಶಾಲಿ ವಿಜೇತರ ಆಯ್ಕೆ ನಡೆದಿದೆ. ಮುಂದಿನ 10 ಜನರಿಗೆ ದೊರೆಯುತ್ತದೆ ಎಲೆಕ್ಟ್ರಾನಿಕ್ ಉಪಕರಣಗಳು ಬಹುಮಾನವಾಗಿ. ಈ ಒಂದು ಆಯ್ಕೆಯನ್ನ ಭಾಸ್ಕರ್ ನಾಯ್ಡು ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಅವರ ಕೈ ಸೇರಿದಂತಹ ಸಂಖ್ಯೆ 148, 148. ಅಭಿನಂದನೆಗಳು. ಹತ್ತಿರದಲ್ಲೇ ಇದ್ರೆ ಒಂದು ಬಹುಮಾನವನ್ನ ಪಡ್ಕೊಂಡು ಹೋಗಿ ಅಂತ ತಿಳಿಸ್ತಾ ಮುಂದಿನ ಆಯ್ಕೆಯನ್ನ ಲೋಹಿತ್ ರವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಶ್ರೀಯುತ ಲೋಹಿತ್ ಅವರ ಕೈ ಸೇರಿದ ಅದೃಷ್ಟಶಾಲಿ ಸಂಖ್ಯೆ 569, 569, 569. ಅಭಿನಂದನೆಗಳು. ಮುಂದಿನ ಆಯ್ಕೆಯನ್ನ ಪ್ರೇಮ್ ಕುಮಾರ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇವೆ. ಪ್ರೇಮ್ ಕುಮಾರ್ ಅವರ ಕೈ ಸೇರಿದ ಸಂಖ್ಯೆ 500ರ ಗಡಿ ಮತ್ತೊಮ್ಮೆ 546, 546, 546. ಅಭಿನಂದನೆಗಳು. ಸಿಕಂದರ್ ಅವರು ಇಲ್ಲಿದ್ದಾರೆ, ಅವರು ಒಂದು ಆಯ್ಕೆಯನ್ನು ಮಾಡಬೇಕಂತ ಕೇಳ್ಕೊಳ್ತೇನೆ. ಸಿಕಂದರ್ ಅವರ ಕೈ ಸೇರಿದಂತಹ ಅದೃಷ್ಟಶಾಲಿ ಸಂಖ್ಯೆ 746, 746, 746. ಅಭಿನಂದನೆಗಳು. ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಗೋಪಿರವರು. ಮುಂದಿನ ಒಂದು ಅದೃಷ್ಟಶಾಲಿ ವಿಜೇತರ ಆಯ್ಕೆಯನ್ನು ಮಾಡಲು ಬಂದಿದ್ದಾರೆ, ಅವರಿಗೆ ಸ್ವಾಗತ. ಈ ತಿಂಗಳ 5ನೇ ಎಲೆಕ್ಟ್ರಾನಿಕ್ ಉಪಕರಣಗಳ ಅದೃಷ್ಟಶಾಲಿ ವಿಜೇತರ ಸಂಖ್ಯೆ ಗೋಪಿರವರ ಕೈ ಸೇರಿದಂತಹ ಸಂಖ್ಯೆ 4 ಅಂಕಿಯ ಸಂಖ್ಯೆ 1016 1016 1016. ಅಭಿನಂದನೆಗಳು ಹಾಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಮುಂದಿನ ಆಯ್ಕೆಯನ್ನ ಇಸ್ರಾರ್ ಪಾಷಾರ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಇಸ್ರಾರ್ ಅವರ ಕೈ ಸೇರಿದಂತಹ ಸಂಖ್ಯೆ ಮೂರಂಕಿ ಸಂಖ್ಯೆ, ಕೊನೆಯಲ್ಲಿ 88, ಮಧ್ಯದಲ್ಲಿ 4, 848, 848. ಅಭಿನಂದನೆಗಳು. ಮುಂದಿನ ಆಯ್ಕೆಯನ್ನ ಜುಲ್ಫಿರ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇವೆ. ಮುಂದೆ ನೋಡಿ ಸರ್. ಅವರ ಕೈ ಸೇರಿದಂತಹ ಅದೃಷ್ಟಶಾಲಿ ಸಂಖ್ಯೆ 466 466 466. ಅಭಿನಂದನೆಗಳು. ಮುಂದಿನ ಆಯ್ಕೆಯನ್ನ ರಫೀಕ್ ಅವರು ಇಲ್ಲಿದ್ದಾರೆ, ಅವರು ಒಂದು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇವೆ. ಇಲ್ಲಿ ಬನ್ನಿ ಸರ್, ಮುಂದೆ ನೋಡಿ ಸರ್, ಮುಂದೆ ಮುಂದೆ ನೋಡಿ. ಅವರ ಕೈ ಸೇರಿದಂತಹ ಅದೃಷ್ಟಶಾಲಿ ಸಂಖ್ಯೆ 4 ಅಂಕಿಯ ಸಂಖ್ಯೆ 1090 1090 1090. ಅಭಿನಂದನೆಗಳು. ಮುಂದಿನ ಒಂದು ಆಯ್ಕೆಯನ್ನ ಶ್ರೀಯುತ ನದೀಮ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಅವರ ಕೈ ಸೇರಿದಂತಹ ಸಂಖ್ಯೆ 433 433 433. ಅಭಿನಂದನೆಗಳು. ಈ ತಿಂಗಳ ಸರ್ಪ್ರೈಸ್ ಗಿಫ್ಟ್ನ ಕೊನೆಯ ವಿಜೇತರು ಯಾರು ಅಂತ ನೋಡುವಂತ ಸಮಯ. ಈ ಒಂದು ಆಯ್ಕೆಯನ್ನ ಪ್ರೇಮ್ ಕುಮಾರ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇವೆ.
ಈ ದಿನದ 15ನೇ ಸರ್ಪ್ರೈಸ್ ಗಿಫ್ಟ್ನ ವಿಜೇತರು ಹಾಗೆ ವಿಜೇತರ ಸಂಖ್ಯೆ 400 - 2, 398, 398, 398. ಈ ತಿಂಗಳ ಕೊನೆಯ ಸರ್ಪ್ರೈಸ್ ಗಿಫ್ಟ್ನ ವಿಜೇತರ ಸಂಖ್ಯೆ ಆಗಿರುತ್ತೆ. ಇಲ್ಲಿಗೆ ಈ ತಿಂಗಳ ಸರ್ಪ್ರೈಸ್ ಗಿಫ್ಟ್ನ ಎಲ್ಲ ವಿಜೇತರ ಆಯ್ಕೆಯನ್ನ ಮಾಡಿದ್ದೇವೆ. 15 ಜನ ಅದೃಷ್ಟಶಾಲಿ ವಿಜೇತರಾಗಿದ್ದಾರೆ. ಇದೀಗ ಬಂಪರ್ ಬಹುಮಾನವನ್ನು ನೋಡುವಂತ ಸಮಯ. ಅದಕ್ಕೂ ಮುಂಚೆ ಈ ಸಂದರ್ಭದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಗೌರವವನ್ನ ಸೂಚಿಸೋಣ. ಮೊದಲಿಗೆ ಶ್ರೀಯುತ ಇಸ್ರಾರ್ ಪಾಷಾ ಅವರು ನಮ್ಮೊಟ್ಟಿಗಿದ್ದಾರೆ. ಅವರಿಗೆ ಒಂದು ನೆನಪಿನ ಕಾಣಿಕೆಯನ್ನು ನೀಡಿ ಗೌರವವನ್ನ ಸೂಚಿಸಲಾಗ್ತಾ ಇದೆ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಧನ್ಯವಾದಗಳು.
ಈ ಕಡೆ ನೋಡಿ, ಹಂಗೆ ಈ ಕಡೆ ನೋಡಿ. ಅವಿನಾಶ್ ಒಂಚೂರು ಈ ಕಡೆ, ಈ ಕಡೆ, ಬೇಗ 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 ಬೇಗ.
ಅವಿನಾಶ್.
Okay boss.
ಹಾಗೆ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಪ್ರೇಮ್ ಕುಮಾರ್ ಅವರು, ಹೋಟೆಲ್ ಉದ್ಯಮಿಗಳು, ಶ್ರೀಗಂಧ ಹೋಟೆಲ್, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಗೌರವವನ್ನ ಸೂಚಿಸಲಾಗ್ತದೆ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಧನ್ಯವಾದಗಳು.
ಈ ಕಡೆ.
ಹಾಗೆ ನಮ್ಮೊಟ್ಟಿಗಿದ್ದಾರೆ ಚಿರಪರಿಚಿತರು ಬಿಜೆಪಿಯ ಮುಖಂಡರಾದಂತಹ ಶ್ರೀಯುತ ಲೋಹಿತ್ ರವರು, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವವನ್ನ ಸೂಚಿಸಲಾಗ್ತದೆ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಧನ್ಯವಾದಗಳು ಸರ್. ಹಾಗೆ ನಮ್ಮೊಟ್ಟಿಗಿದ್ದಾರೆ ಹಿರಿಯರು ಶ್ರೀಯುತ ಭಾಸ್ಕರ್ ನಾಯ್ಡು ಅವರು, ಅಧ್ಯಕ್ಷರು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಟ್ರಸ್ಟ್, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವವನ್ನ ಸೂಚಿಸಲಾಗ್ತಾ ಇದೆ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಧನ್ಯವಾದಗಳು ಸರ್. ಹಾಗೆ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ನದೀಮ್ ರವರು, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಗೌರವವನ್ನ ಸೂಚಿಸಲಾಗ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗಿದ್ದಕ್ಕೆ ಧನ್ಯವಾದಗಳನ್ನ ಸೂಚಿಸೋಣ. ಧನ್ಯವಾದಗಳು ಸರ್. ಇದೀಗ ಈ ತಿಂಗಳ ಕೊನೆಯ ಅಂತಿಮ ಘಟ್ಟ, ಬಂಪರ್ ಬಹುಮಾನದ ವಿಜೇತರ ಆಯ್ಕೆ. ಈ ತಿಂಗಳ ಬಂಪರ್ ಬಹುಮಾನದ ವಿಜೇತರ ಆಯ್ಕೆ ಆದಂತಹ ಅದೃಷ್ಟಶಾಲಿ ವಿಜೇತರಿಗೆ ದೊರೀತಾ ಇದೆ ಫರ್ನಿಚರ್ ಕಾಂಬೋ. ಈ ಸಂದರ್ಭದಲ್ಲಿ
ಶೋ ಮಾಡಿ.
7ನೇ ತಾರೀಕಿನ ನಂತರ ಹಣವನ್ನು ಪಾವತಿ ಮಾಡಿದಂತಹ ಅನೇಕ ಕಾಯಿನ್ಗಳನ್ನ ನೋಡ್ತಾ ಇರ್ಬೋದು. ಇವರ ಸಂಖ್ಯೆಗಳನ್ನು ಕೂಡ ಒಂದು ಬಂಪರ್ ಬಹುಮಾನಕ್ಕೆ ಪರಿಗಣಿಸ್ತಾ ಇದ್ದೇವೆ. ನಮ್ಮ ಉದ್ದೇಶ ಎಲ್ಲರೂ ಕೂಡ ಸರ್ಪ್ರೈಸ್ ಗಿಫ್ಟ್ ವಿಜೇತರಾಗಬೇಕು. ಹಾಗಾಗಿ 7ನೇ ತಾರೀಕಿನ ಒಳಗೆ ಪೇಮೆಂಟ್ ಅನ್ನು ಮಾಡಬೇಕಂತ ಕೇಳ್ಕೊಳ್ತಾ, ಹಾಗೆ ಈ ತಿಂಗಳ 15 ಜನ ಸರ್ಪ್ರೈಸ್ ಗಿಫ್ಟ್ ನ ವಿಜೇತರ ಸಂಖ್ಯೆಯನ್ನು ಕೂಡ ಈ ಒಂದು ಆಯ್ಕೆ ಪ್ರಕ್ರಿಯೆ ಡಬ್ಬಿಯಲ್ಲಿ ಹಾಕ್ತಾ ಇದ್ದೇವೆ. ಅಲ್ಲಿಗೆ ಹಣವನ್ನ ಪಾವತಿ ಮಾಡಿದಂತಹ ಎಲ್ಲ ಸದಸ್ಯರ ಕಾಯಿನ್ಗಳನ್ನ ಈ ಒಂದು ಅದೃಷ್ಟ ಡಬ್ಬಿಯಲ್ಲಿ ಹಾಕಿ ಈ ತಿಂಗಳ ಲಕ್ಕಿ ಡ್ರಾ ವಿಜೇತರಿಗೆ ದೊರೀತದೆ furniture combo, double cot, wardrobe 3 door, dining table ಹಾಗೂ 3 ಸೀಟರ್ ಸೋಫಾ ಈ ತಿಂಗಳ ಬಂಪರ್ ಬಹುಮಾನ ಫರ್ನಿಚರ್ ಕಾಂಬೋ ಆಗಿರುತ್ತೆ. ಈ ಅದೃಷ್ಟಶಾಲಿ ವಿಜೇತರು ಯಾರು ಅಂತ ನೋಡುವಂತ ಸಮಯ. ಈ ಒಂದು ಆಯ್ಕೆಯನ್ನ ಶ್ರೀಯುತ ಭಾಸ್ಕರ್ ನಾಯ್ಡು ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇವೆ. ಹಾಗೆ ಸ್ನೇಹಿತರೆ, ಮುಂದಿನ ತಿಂಗಳ ಬಂಪರ್ ಬಹುಮಾನ ಎಲೆಕ್ಟ್ರಾನಿಕ್ ಕಾಂಬೋ ಆಗಿರುತ್ತೆ. ಹಾಗೆ ಈ ತಿಂಗಳ ಫರ್ನಿಚರ್ ಕಾಂಬೋ ಅದೃಷ್ಟಶಾಲಿ ವಿಜೇತರ ಸಂಖ್ಯೆ 400ರ ಸಂಖ್ಯೆ 4 - 3 = 1. ಆದ್ರೆ ಇಲ್ಲಿರುವಂತಹ ಸಂಖ್ಯೆ 4 3 3 4 33 433.
ಸೇಮ್.
ಅಶೋಕ್ ರವರು ಈ ಒಂದು ಬಂಪರ್ ಬಹುಮಾನದ ವಿಜೇತರು ಅಂತ ಹೇಳ್ತಿದ್ದಾರೆ ಆಯೋಜಕ ತಂಡ.
ಎರಡು ಬಂತದೆ ನಂಬರ್. ಎರಡು ಬರ್ತನದ ಫೈವ್ ನಂಬರ್ಗೆ ಎರಡು ಯಾಕೆ
ಈ ತಿಂಗಳ ಸರ್ಪ್ರೈಸ್ ಗಿಫ್ಟ್ನ ವಿಜೇತರು ಕೂಡ ಆಗಿರ್ತಾರೆ ಅಶೋಕ್ ರವರು. ಈ ತಿಂಗಳ ಬಂಪರ್ ಬಹುಮಾನದ ವಿಜೇತರು, ಅವರಿಗೆ ಅಭಿನಂದನೆಗಳನ್ನ ಸೂಚಿಸ್ತೇವೆ. ಹಾಗೆ ಮುಂದಿನ ತಿಂಗಳ ಡ್ರಾ ಒಟ್ಟು 16 ಡ್ರಾಗಳು, 10 ಎಲೆಕ್ಟ್ರಾನಿಕ್ ಉಪಕರಣಗಳು ಹಾಗೂ 5 ಚಿನ್ನದ ಉಂಗುರ ಸರ್ಪ್ರೈಸ್ ಗಿಫ್ಟ್, ಹಾಗೆ ಎಲೆಕ್ಟ್ರಾನಿಕ್ ಕಾಂಬೋ ಮುಂದಿನ ತಿಂಗಳ ಬಂಪರ್ ಬಹುಮಾನ ಆಗಿರುತ್ತೆ. ಈ ಸಂದರ್ಭದಲ್ಲಿ ಈ ದಿನದ ಡ್ರಾನಲ್ಲಿ ಭಾಗವಹಿಸುವಂತ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಸೂಚಿಸ್ತೇವೆ. Sir, thank you.
Ashok cement ಅಂಗಡಿ ಅಶೋಕ MLA ಜೊತೆ ಇಲ್ಲಿ ಮಾಡ್ತಾರಲ್ಲ ಅಶೋಕ್.
ಮುಂದಿನ ತಿಂಗಳ ಡ್ರಾ ಎಲೆಕ್ಟ್ರಾನಿಕ್ ಉಪಕರಣಗಳಾಗಿರುತ್ತೆ. ಹಾಗೆ 10 ಎಲೆಕ್ಟ್ರಾನಿಕ್ ಉಪಕರಣಗಳು, 5 ಜನರಿಗೆ ಚಿನ್ನದ ಉಂಗುರ ಹಾಗೆ ಸರ್ಪ್ರೈಸ್ ಗಿಫ್ಟ್ ಎಲೆಕ್ಟ್ರಾನಿಕ್ ಕಾಂಬೋ ಆಗಿರುತ್ತೆ. ಎಲ್ಲರೂ ಕೂಡ ಸರ್ಪ್ರೈಸ್ ಗಿಫ್ಟ್ ವಿಜೇತರಾಗಲಿ ಅನ್ನುವಂಥದ್ದು ನಮ್ಮ ಆಶಯ. 7ನೇ ತಾರೀಕಿನ ಒಳಗೆ ಹಣವನ್ನ ಪಾವತಿಯನ್ನು ಮಾಡಿ ಅಂತ ಕೇಳ್ಕೊಳ್ತೇವೆ.
ಒಟ್ಟು 16 ಡ್ರಾಗಳಾಗಿರ್ತವೆ. ಸೊ ಈ ಒಂದು ಡ್ರಾನ ಎಲ್ಲ ನೇರ ಪ್ರಸಾರವನ್ನು ವೀಕ್ಷಿಸಲಿಕ್ಕೆ SK groups ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಮುಂದಿನ ತಿಂಗಳ ಇದೇ 10ನೇ ತಾರೀಕಿನಂದು ಭೇಟಿಯಾಗೋಣ. ನಮಸ್ಕಾರ.
ಒಂದೇ ಸಲ ಹೊಡಿಬಾರ್ದು.